ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೆಂಭಾವಿ ಪುರಸಭೆ ಅಧಿಕಾರಿಗಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾದ ವಾರ್ಡ್ ನಂಬರ್ 18 ಸಂಜೀವ್ ನಗರ. ಸಾರ್ವಜನಿಕರ ಮೂಲ ಸೌಕರ್ಯಕ್ಕಾಗಿ ಹೋರಾಟ, ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುವಂತಹ ಅಧಿಕಾರಿಗಳು ಅದೆಷ್ಟೋ ಬಾರಿ ಮನವಿ ಮಾಡಿಕೊಂಡ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಪುರಸಭೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವುದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಕೆಂಭಾವಿ ವಾರ್ಡ್ ನಂಬರ್ 18ರಲ್ಲಿ ಮೂಲಭೂತ ಸೌಕರ್ಯಗಳಾದ ಚರಂಡಿ, ಸಿಸಿ ರಸ್ತೆ, ವಿದ್ಯುತ್ ಸಂಪರ್ಕ ಇಲ್ಲದೆ ಇರುವುದರಿಂದ ಇಲ್ಲಿನ ಜನತೆ ತುಂಬಾನೇ ತೊಂದರೆ ಉಂಟಾಗಿದೆ. ಬೈಕ್ ಸವಾರರಿಗೆ ದ್ವಿಚಕ್ರ ವಾಹನ ತೆಗೆದುಕೊಂಡು ಹೋಗುವಾಗ ಬಿದ್ದು ಕೈಕಾಲು ಮುರಿದುಕೊಂಡ ಉದಾಹರಣೆಗಳು ಇಲ್ಲಿ ಬಹಳಷ್ಟು ಸಿಗುತ್ತವೆ. ಆದರೆ ಇದಕ್ಕೆಲ್ಲ ಕಾರಣ ಪುರಸಭೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರಿಗೆ ರೋಡು ಮತ್ತು ವಿದ್ಯುತ್ ಸಂಪರ್ಕ ಹಾಗೂ ಚರಂಡಿ ಎಂಬ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡಲು ಅನುಕೂಲ ಮಾಡಿಕೊಡಬೇಕೆಂದು ಇಲ್ಲಿಯ ಜನರು ಹೇಳ್ತಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ಸಾರ್ವಜನಿಕರು ಹಿಡಿ ಶಾಪ ಹಾಕ್ತಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು ಇತ್ತ ಕಡೆ ಎಚ್ಚೆತ್ತುಕೊಂಡು ಜನರಿಗೆ ಸ್ಪಂದಿಸುವ ಕೆಲಸ ಮಾಡಬೇಕಾಗಿದೆ. ಸಾರ್ವಜನಿಕರ ಮನವಿ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ವಾರ್ಡ್ ನಂಬರ್ 18 ಸಂಜೀವ್ ನಗರದ ಜನತೆ ಪುರಸಭೆಗೆ ಮುತ್ತಿಗೆ ಹಾಕುತ್ತೇವೆ ಎಂಬ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸಿರ್ಸಿ ರೋಡ್ ಮಾಡಸರಿ ನಮಗ ಮನೆ ಮುಂದೆ ಕಂಡಪಟ್ಟಿ ಗಲೀಜದ್ರಿ, ರೋಗ ಬರ್ಲಾಕತ್ತದ್ರಿ.
ಕಂಬ ಇಲ್ರಿ, ಲೈಟ್ ಇಲ್ರಿ.
ನಮಗೆ ಹೋರಾಟ ಮಾಡುವ ಮೂಲಕ ಮೂಲಭೂತ ಸೌಕರ್ಯಗಳನ್ನು ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಸಂಜೀವ್ ನಗರದ ಸಾರ್ವಜನಿಕರು ನೋವುಗಳನ್ನು ಹಂಚಿಕೊಳ್ತಿದ್ದಾರೆ. ವಾರ್ಡ್ ನಂಬರ್ 18 ಸಂಜೀವ್ ನಗರ ಕೆಂಬಾವಿಯಿಂದ ಹುನಗುಂದ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡ ಸಂಪರ್ಕ ಇಲ್ಲದ ರಸ್ತೆ, ಮೂಲ ಸೌಕರ್ಯಗಳಿಲ್ಲದೆ ಒದ್ದಾಡ್ತಿದ್ದಾರೆ. ಇಲ್ಲಿನ ಜನತೆ ಸಿದ್ದಮ್ಮ, ಕಸ್ತೂರಿಬಾಯಿ, ಶಿಲ್ಪ, ರಾಜೇಶ್ವರಿ, ಶರಣಮ್ಮ, ಮಹಾಲಕ್ಷ್ಮಿ, ಚನ್ನಬಸಪ್ಪ ಕುಂಬಾರ, ಶರಣಪ್ಪ ಕುಂಬಾರ ಹಾಗೂ ಸಂಜೀವ್ ನಗರದ ಜನತೆ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ವರದಿ Rachappa S Kumbar, news 26 Kannada, Surapura.
ನಮ್ಮ ಮಕ್ಕಳಿಗೆ ಸೊಳ್ಳೆಗಳು ಬರಾಕತ್ತಾವ. ಸಿರ್ಸಿ ರೋಡ್ ಮಾಡಸರಿ ನಮಗ ಮನೆ ಮುಂದೆ ಕಂಡಪಟ್ಟಿ ಗಲೀಜದ್ರಿ, ರೋಗ ಬರ್ಲಾಕತ್ತದ್ರಿ.
ಕಂಬ ಇಲ್ರಿ, ಲೈಟ್ ಇಲ್ರಿ.
ಇಲ್ಲಿ ವಾರ್ಡ್ ನಂಬರ್ 18, ಯಾಕಂದ್ರೆ ಚರಂಡಿ ವ್ಯವಸ್ಥೆ ಇಲ್ಲ, ವಿದ್ಯುತ್ ಕಂಬದ ವ್ಯವಸ್ಥೆ ಇಲ್ಲ ಪೂರಾ. ಯಾಕಂದ್ರೆ ಎಲ್ಲರೂ ಮನೆ ಮುಂದೆ ನೀರು ಇರ್ತಾವ, ಒಬ್ರಿಗೊಬ್ರು ಜಗಳ ಆಡ್ತಾರ. ಆದ್ರೂ ಪೂರಾ ಇಲ್ಲಿ ಡೆಂಗ್ಯೂ ಜ್ವರ ಬರಕತ್ತಾವ, ಹುಡುಗರು ಆಟ ಆಡಂಗಿಲ್ಲ.
ಚರಂಡಿ ಇಲ್ರಿ, ಇದು ನೀರ್ ಬಳದ್ ಬಳದ ನಮಗ ಅಂದ್ರ ಜಡ್ಡೆ ಬರ್ಲಾಕತ್ತದ್ರಿ. 3 ದಿನಕ್ಕೊಮ್ಮೆ ಮನ್ಯಾಗ ಮಕ್ಕೊಳ್ಳೋದು, ದವಾಖಾನಿಗೆ ಹೋಗೋದು, ಇದೇ ನಡೋದು ನೋಡ್ರಿ.
ಚರಂಡಿ ಬೇಕು, ಚರಂಡಿ ಇಲ್ಲ ಇಲ್ಲಿ ಏರಿಯಾಕ. ಅಷ್ಟು ನೀರು ಬಸ್ ನೀರು ಇಲ್ಲೇ ಬರ್ತಾವ. ಇಲ್ಲಿ ಮನೆಗಳು ಹೊಸ ಬಿರುಕು ಬಿಡ್ಲಾಕತ್ತಾವ. ನಮ್ಮ ಹೆಸರು ಪರಶುರಾಮ.
ಹಲೋ ರೀ, ನಮ್ಮ ಓಣ್ಯಾಗ ನೋಡ್ರಿ, ಚರಂಡಿ ನೀರು ಹರಿಲಾಕತ್ತಾವ ರೀ. ನಮ್ಮ ಓಣ್ಯಾಗ ಯಾರನ್ನ ಮೆಂಬರ್ ಅದಾರ ಇಲ್ರಿ? ಮತ್ತು ಓಟ್ ಹಾಕಂತ ಬರ್ತೀರಿ, ಓಟ್ ಹಾಕ್ತೀವಿ. ನಮ್ಮ ಓಣಿಗೆ ಏನು ಕೇರ ಇಲ್ರಿ. ನಮ್ಮ ಮಕ್ಳಿಗೆ ಸೊಳ್ಳೆಗಳು ಬರಾಕತ್ತಾವ್ರಿ.
CC road ಇಲ್ಲ.
ಓಟ್ ಹಾಕ್ಸು ಅಂತಾರ, ಹೋತಾರ ಕೇಳು.
ಹಾಂ, ಲೈಟಿನ ಕಂಬ ಇಲ್ರಿ, ಚರಂಡಿ ಇಲ್ರಿ, ರೋಡ್ ಇಲ್ರಿ.
ಈಗ ನೀವು ನೆಕ್ಸ್ಟ್ ನೀವು ಮಾಡಕತ್ತಿ.
ನಾವು ಬಂದು 10 ವರ್ಷ ಆಯ್ತು ರೀ. ಈ ಕಡೆ ನಮ್ಮ ಓಣಿ ಕಡೆ ಏನು ಕೇರ್ ಅದ ಇಲ್ರಿ. ನಮ್ಮ ಮಕ್ಕಳಿಗೆ.
ಸಿರ್ಸಿ ರೋಡ್ ಮಾಡಿಸ್ರಿ ನಮಗೆ. ಮನೆ ಮುಂದೆ ಕಂಡಪಟ್ಟಿ ಗಲೀಜ್ ಅದ್ರಿ, ರೋಗ ಬರ್ಲಾಕತ್ತದ್ರಿ, ಹಾಯ್ಲಾಕ ಬರ್ಲಾರ್ದಂಗೆ ಐತ್ರಿ.
ಕಂಬ ಇಲ್ರಿ, ಲೈಟಿನ ಕಂಬ.
ಮಳೆ ಬಂದ್ರೆ ನೀರು ದಾಟಿ ಹೋಗ್ಬೇಕ, ದೊಡ್ಡ ಹೈರಾಣ ಸಮಸ್ಯೆ ಅದ್ರಿ.
ಹಾಂ,
ಸಂಡಾಸ್ ರೂಮ್ಗಳು ಇಲ್ರಿ ಕೆಲವೊಂದು ಮನೆಗೆ.
ಲೈಟಿನ ಕಂಬ ಇಲ್ಲ ಅಂತ ಹೇಳ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ವಾರ್ಡ್ ನಂಬರ್ 18. ಯಾಕಂದ್ರೆ ಚರಂಡಿ ವ್ಯವಸ್ಥೆ ಇಲ್ಲ, ವಿದ್ಯುತ್ ಕಂಬದ ವ್ಯವಸ್ಥೆ ಇಲ್ಲ ಪೂರಾ. ಯಾಕಂದ್ರೆ ಎಲ್ಲರೂ ಮನೆ ಮುಂದೆ ನೀರು ಇರ್ತಾವ, ಒಬ್ರಿಗೊಬ್ರು ಜಗಳ ಆಡ್ತಾರ ಇಲ್ಲಿ. ಯಾಕಂದ್ರೆ ಇಲ್ಲಿ ವಾರ್ಡ್ ಮೆಂಬರ್ಗಳು ಕೇಳೋರಿಲ್ಲ, ಹೇಳೋರಿಲ್ಲ. ಮೊದಲೇ ಮುಖ್ಯಾಧಿಕಾರಿಗಳು ಈ ಕಡೆ ಬರೋದೇ ಇಲ್ಲ. ಒಂದು ಸ್ವಲ್ಪ ಒಂದು ಕಸದ ಗಾಡಿ ಕೂಡ ಈ ಸೈಡ್ ಬರೋದಿಲ್ಲ. ಈ ಥರದ್ರ ಸಣ್ಣ ಅಮಾಯಕರ ಜನರ ಗತಿ ಏನಾಗುತ್ತಾ? ಸ್ವಲ್ಪ ದೊಡ್ಡರಿ ವಿಚಾರ ಮಾಡ್ರಿ.
ಹುಡುಗರು
ಯಾಕಂದ್ರೆ ಹುಡುಗರು ಸಣ್ಣ ಪುಟ್ಟ ಮಕ್ಕಳು ಆಡ್ತಾವ, ಇಲ್ಲಿ ಡೊಂಗಿ ಬರಕತ್ತದ. ಯಾಕಂತಂದ್ರ ಸೊಳ್ಳೆ ಕಾಟ ಜಾಸ್ತಿ ಅದ. ಯಾಕಂದ್ರೆ ಎಲ್ಲರೂ ಕೂಲಿ ಕೆಲ್ಸಕ್ಕೆ ಹೋಗೋರಾರ. ಇದು ಪೂರಾ ಡೆವಲಪ್ಮೆಂಟ್, ದೊಡ್ಡ ಜನರಂತ್ರ ಯಾರೂ ಇಲ್ಲ. ಆದಷ್ಟು ನೀವು ಕೇರ್ ಮಾಡ್ಬೇಕು.
ಕೇರ್ ಮಾಡ್ಲಿಕ್ಕೆ 100 ದಿನ
ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ.
ಮತ್ತೆ ಯಾಕಂದ್ರೆ
ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡೋಣ.
ಮುಂದೆ ಬರ್ಲಿಲ್ಲಪ್ಪ ಅಂತಂದ್ರೆ ಮುಂದೆ ಯಾರು ಬರ್ತಾರ ನೋಡೋಣ. ಮುಂದೆ ಬಂದದಕ್ಕೆ ಅದಕ್ಕೆ ಪ್ರತಿಭಟನೆ ಮಾಡಿ ಹೋರಾಟ ಮಾಡೋಕ್ಕೂ ನಾವು ಸಿದ್ಧವಿದ್ದೇವೆ.
ಹ್ಮ್.
ನೀವೇನಂತೀರಿ ನೋಡ್ರಿ, ಯಾಕಂದ್ರೆ ವಿಚಾರ ಮಾಡ್ರಿ. ಸಣ್ಣ ಅಮಾಯಕರ ಜನರ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ. ಯಾಕಂದ್ರೆ ದೊಡ್ಡದಾತ್ರಿ. ಕರೆಂಟ್ ಇಲ್ಲ ಸರಿಯಾಗಿ, ಒಂದು ಮನೆ ಮುಂದೆ ಒಂದು ಕಂಬ ಇಲ್ಲ, ಏನೂ ಇಲ್ಲ. ಇದ್ರ ಬಗ್ಗೆ ಈ ಥರದ ಹೆಂಗೆ ಇದು ವಿಚಾರ ಕೇಳೋರಿಲ್ಲ. ಪುರಸಭೆ ಅಧಿಕಾರಿಗಳನ್ನು ಕೇಳೋರಿಲ್ಲ. ಆದ್ರೂ ಪೂರ ಇಲ್ಲಿ ಡೆಂಗು ಜ್ವರ ಬರಕತ್ತಾವ, ಹುಡುಗರು ಆಟ ಆಡಂಗಿಲ್ಲ, ಪೂರಾ ನೀರುಗಳು ಜಾಸ್ತಿ ರೋಡಿಗೆ ಹರಿಯಾಕತ್ತಾವ. ಯಾಕಂತಂದ್ರೆ ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ ಇಲ್ಲಿ. ಯಾಕಂತಂದ್ರೆ ಒಂಥರ ಅಮಾಯಕರ ಏರಿಯಾದಂಗೆ ಆಗ್ಬಿಟ್ಟದ ಇದು.
CC road ಇಲ್ಲ, ಕಂಬ ಇಲ್ಲ.
CC road ಇಲ್ಲ, ಒಂದು ವಿದ್ಯುತ್ ಸಂಪರ್ಕಗಳು ಸರಿಯಾಗಿಲ್ಲ, ಒಂದು ಕಂಬಗಳಿಲ್ಲ. ಯಾಕಂದ್ರೆ ಯಾರು ಇಲ್ಲಿ ನೋಡೋರಿಲ್ಲ, ಮಾಡೋರು ಇಲ್ಲ. ಹಿಂಗಾಗಿ ಈ ಕಡೆ ಒಬ್ರು ಬರಲ್ಲ. ಇದೇನಂದ್ರೆ ಪುರಸಭೆ ಮೆಂಬರ್ಕ ಬರ್ತಾರ, ಏನಂದ್ರೆ ವೋಟಿಂಗ್ ತೊಗೊಂಡ್ಗಿಸ್ ಹೋಗ್ಬಿಡ್ತಾರ. ಆಮೇಲೆ ಒಬ್ರು ಬರಕ್ತಾರಲ್ಲ, ಒಬ್ರು ಕೇರ್ ಮಾಡಕ್ತಾರ. ಈ ಕಡೆ ನೋಡ್ಬೇಕಿಲ್ಲ, ಸ್ವಲ್ಪ ನಮ್ಮ ಕಡೆ ಗಮನ ಹರಿಸಲ್ಲ ಅಂತಂದ್ರ ಸಣ್ಣ ಪುಟ್ಟ ಜನರು ಏನ್ ಮಾಡ್ತಾರ ಹೇಳ್ರಿ.
ಹ್ಮ್.
ಅಲ್ಲ ರೀ, ಮತ್ತ ಇಲ್ಲಿ ಏನೇ ರೀ ರೋಡನೇ ಸಜ್ಜಿಲ್ರಿ, ಎಲ್ಲ CC road ಆಗಿಲ್ಲ, ಏನಿಲ್ರಿ, ಲೈಟ್ ಕಂಬ ಇಲ್ರಿ, ಚರಂಡಿ ಇಲ್ರಿ. ಇದು ನೀರ್ ಬಳದ್ ಬಳದ ನಮ್ಗ ಅಂದ್ರೆ ಜಡ್ಡೆ ಬರ್ಲಾಕತ್ತದ್ರಿ. 3 ದಿನಕ್ಕ ಮನ್ಯಾಗ ಮಕ್ಕಳದು ದವಾಖಾನಿಗೆ ಹೋಗೋದು ಇದೇ ನಡ್ದದ ನೋಡ್ರಿ.
ಇಲ್ಲಿ
10-15 ವರ್ಷ ಆಯ್ತ್ರಿ ರೋಡಿಗೆ ಯಾರು ಮೆಂಬರ್ಗಳೇನೇ ಇಲ್ಲ ಏನ್ರಿ ಇಲ್ಲಿ. ಮಕ್ಕಳಿಗೆ ದವಾಖಾನಿಗೆ ತೋರಿಸಿ ಸಾಕಾಗ್ಯದ್ರಿ ನಮಗಿದು. ಚರಂಡಿ ಬಳದ ಏನೋ ತೀರಾ ಅಲ್ಲಿಗೆ ಪಂಚಾಯತಿಗೆ ಬರ್ಬೇಕಾಗ್ಯದ್ರಿ ನಾವು.
ಸೊಳ್ಳೆಗಳು ಕಡ್ಕೊಂಡು ಬ್ಯಾಸರ ಆಗ್ಯದ ಇಲ್ಲಿ. ಇದ್ರಲ್ಲಿ ಜಡ್ ಬರಕತ್ತಾವ್ರಿ.
ಏನ್ರಿ ನಮ್ಮ ಮನೆ ಮುಂದೆ ನಳ ಇಲ್ಲ, ನೀರಿಲ್ಲ, ಏನು ರೀ? ಚರಂಡಿ ಬೆಳೆದ್ ಬೆಳೆದ ಸಾಕಾಗ್ಯದ ನಮಗ.
ಕರೆಂಟಿನ
ಇಲ್ಲಿ ಕರೆಂಟ್ ಇಲ್ಲ, ಇದು ಲೈಟ್ ಕಂಬ ಇಲ್ಲ, ಏನಿಲ್ಲ, ಇಲ್ಲಿ ರೋಡ್ ಇಲ್ಲ, ಏನು ಮಾಡಿ ಮಾಡಿನೇ ಸತ್ಯನ ಸಾಕಾಗ್ಯದ ನಮ್ಮ ಜನ್ಮ ಇದು.
ಚರಂಡಿಗಳು.
MLA MPಗಳು ಆ ಥರ ಯಾರು ಬಂದು ನಿಡದು ಮಾಡೋರಿಲ್ಲ, ಮಟೋರಿಲ್ಲ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.